Tudar Tulu cinema June ಹದಿನಾಲ್ಕರಂದು ತೆರೆಗೆ. ಸುಮುಖ ಪ್ರೊಡಕ್ಷನ್ ಲಾಂಛನದಲ್ಲಿ ತಯಾರಾದ ತುಡರ್ tulu ಸಿನೆಮಾ ಜೂನ್ ಹದಿನಾಲ್ಕರಂದು ಕರಾವಳಿ ಜಿಲ್ಲೆಯಾದ್ಯಂತ ತೆರೆ ಕಾಣಲಿದೆ. ಮಂಗಳೂರಿನ ರೂಪವಾಣಿ, ಭಾರತ್ ಸಿನಿಮಾಸ್, ಪಿವಿಆರ್, ಸಿನಿಪೊಲಿಸ್, ಸುರತ್ಕಲ್ನಲ್ಲಿ ಸಿನಿ ಗ್ಯಾಲಕ್ಸಿ, ಪಡುಬಿದ್ರೆಯಲ್ಲಿ ಭಾರತ್ ಸಿನಿಮಾಸ್, ಉಡುಪಿಯಲ್ಲಿ ಕಲ್ಪನಾ, ಭಾರತ್ ಸಿನಿಮಾಸ್, ಮಣಿಪಾಲದಲ್ಲಿ ಐನಾಕ್ಸ್, ಭಾರತ್ ಸಿನಿಮಾಸ್, ಕಾರ್ಕಳದಲ್ಲಿ ಪ್ಲಾನೆಟ್, ರಾಧಿಕಾ, ಪುತ್ತೂರಿನಲ್ಲಿ ಭಾರತ್ ಸಿನಿಮಾಸ್, ಬೆಳ್ತಂಗಡಿಯಲ್ಲಿ ಭಾರತ್ ಚಿತ್ರಮಂದಿರದಲ್ಲಿ ಸಿನಿಮಾ ತೆರೆ ಕಾಣಲಿದೆ. ಈಗಾಗಲೇ ತುಡರ್ ಸಿನಿಮಾ ವಿದೇಶದಲ್ಲಿ ಪ್ರೀಮಿಯರ್ ಶೋ ಪ್ರದರ್ಶನಗೊಂಡು ಸಾರ್ವತ್ರಿಕ ಶ್ಲಾಘನೆಗೆ ಪಾತ್ರವಾಗಿದೆ. ಉತ್ತಮ ಚಿತ್ರಕಥೆಯನ್ನೊಳಗೊಂಡ ಸಿನಿಮಾ ಕುಟುಂಬ ವರ್ಗದವರನ್ನು ಆಕರ್ಷಿಸಿದೆ. ನಾಯಕ ನಟ ಸಿದ್ಧಾರ್ಥ್ ಶೆಟ್ಟಿ ಮೊದಲ ಪ್ರಯತ್ನದಲ್ಲೇ ಪ್ರೇಕ್ಷಕರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಸಿನಿಮಾಕ್ಕೆ ವಿಲ್ಸನ್ ರೆಬೆಲ್ಲೋ ಬಂಡವಾಳ ಹೂಡಿದ್ದಾರೆ. ಸಿನಿಮಾಕ್ಕೆ ಸಹ ನಿರ್ಮಾಪಕರು ಹರೀಶ್ ಶೆಟ್ಟಿ, ವಿದ್ಯಾ ಸಂಪತ್, ನಿರ್ದೇಶಕರು ತೇಜಸ್ ಪೂಜಾರಿ, ಎಲ್ವಾನ್ ಮಸ್ಕರೇನಸ್, ಕತೆ ಚಿತ್ರಕತೆ, ಸಂಭಾಷಣೆ ಸಾಹಿತ್ಯ ಮೋಹನ್ ರಾಜ್, ಸಂಗೀತ ಪ್ಯಾಟ್ಸನ್ ಪಿರೇರಾ, ಸಾಹಿಶ್ ಭಾರದ್ವಾಜ್, ಛಾಯಾಗ್ರಹಣ ಚಂತು ಮೆಪ್ಪಯೂರು, ಪ್ರೊಡಕ್ಷನ್ ಮ್ಯಾನೇಜರ್ ಕಾರ್ತಿಕ್ ರೈ ಅಡ್ಯನಡ್ಕ, ನೃತ್ಯ ಸಂಯೋಜಕ ವಿಜಿತ್ ಆರ್ ನಾಯಕ್, ಸಂಕಲನ ಗಣೇಶ್ ನೀರ್ಚಾಲ್, ಪ್ರಚಾರ ವಿನ್ಯಾಸ ದೇವಿ. ತುಡರ್ ಸಿನಿಮಾಕ್ಕೆ ಮಂಗಳೂರು ಮತ್ತು ಉಡುಪಿಯ ಆಸುಪಾಸಿನಲ್ಲಿ ಸುಮಾರು ಮೂವತ್ತೈದು ದಿನಗಳ ಕಾಲ ಚಿತ್ರೀಕರಣ ನಡೆದಿದೆ. ತಾರಾಗಣದಲ್ಲಿ ಸಿದ್ಧಾರ್ಥ್ ಎಚ್ ಶೆಟ್ಟಿ, ದೀಕ್ಷಾ ಬಿಶೆ, ಅರವಿಂದ್ ಬೋಳಾರ್, ರೂಪಾ ವರ್ಕಾಡಿ, ಸದಾಶಿವ ಅಮೀನ್, ನಮಿತಾ ಕುಳೂರ್, ಎಲ್ವನ್ ಮಸ್ಕರೇನಸ್, ವಿಕಾಸ್ ಪುತ್ರನ್, ಪ್ರಜ್ವಲ್ ಶೆಟ್ಟಿ, ಹರ್ಷಿತಾ ಶೆಟ್ಟಿ, ರಾಧೇಶ್ ಶೆಣೈ, ಅನ್ವಿತಾ ಸಾಗರ್, ಜಯಶೀಲಾ, ಉಮೇಶ್ ಮಿಜಾರ್, ಅಶೋಕ್ ಕುಮಾರ್, ಉದಯ್ ಪೂಜಾರಿ, ಮೋಹನ್ ರಾಜ್ ಇದ್ದಾರೆ.
ಸುಮುಖ ಪ್ರೊಡಕ್ಷನ್ನ ಚೊಚ್ಚಲ ಚಿತ್ರ ತುಡರ್ the fire within, ಇದರ ಆರಂಭ ಆಗುವಾಗ ನಾವೊಮ್ಮೆ ಭೇಟಿಯಾಗಿದ್ವಿ ಮೇ ತಿಂಗಳು ಟೂ ತೌಸಂಡ್ ತ್ರೀಯಲ್ಲಿ, ಟ್ವೆಂಟಿ ತ್ರೀಯಲ್ಲಿ. ಸೊ ಆವಾಗ ಕೂಡ ನೀವು ಬಹಳ ಪ್ರೀತಿಯಿಂದ ಬಂದು ನಮ್ಮ ಚಿತ್ರ ಆರಂಭ ಆಗ್ತಾ ಇದೆ ಆ, ಅನ್ನೋದ್ರ ಬಗ್ಗೆನ ನೀವು ನಿಮ್ಮ ಮಾಧ್ಯಮದಲ್ಲಿ ಬಿತ್ತರಿಸಿ ಆ, ಮಂಗಳೂರಿನ ಎಲ್ಲ ಜನತೆಗೆ ತುಡರ್ ಚಿತ್ರ ಬರ್ತಾ ಇದೆ ಅನ್ನೋ ಒಂದು ವಿಷಯವನ್ನು ತಿಳಿಸ್ಕೊಟ್ಟಿದ್ದು ನೀವು. ಅದಕ್ಕೂ ಧನ್ಯವಾದ ಹೇಳ್ತಾ ಇದ್ದೇನೆ. ಆ ಸಮಯದಲ್ಲಿ ಯಾರೋ ಒಬ್ಬ ಪತ್ರಕರ್ತರು ಪ್ರಶ್ನೆ ಕೇಳಿದ್ರು, ಆ, ಎಷ್ಟು ವರ್ಷ ಬೇಕಾಗತ್ತೆ, ಯಾವಾಗ ಆ, ಚಿತ್ರ ಬರ್ಬೋದು ಅಂತ. ದೇವರ ದಯೆ ಇದ್ರೆ ಒಂದು ವರ್ಷದಲ್ಲಿ ಆಗ್ಬಹುದು ಅಂತ ನಾವು ಹೇಳಿದ್ವಿ. ಆ, ಒಂದು ವರ್ಷದ ಪ್ರಾಜೆಕ್ಟ್ ಅನ್ನು ನಾವು ಇಟ್ಕೊಂಡಿದ್ದು. ಬಹುಶಃ ದೇವರ ದಯೆ ಚೆನ್ನಾಗಿತ್ತು, ನಿಮ್ಮೆಲ್ಲರ ಹಾರೈಕೆ, ಹಿರಿಯರ ಆಶೀರ್ವಾದದಿಂದ ಸರಿಯಾಗಿ ಎರಡು ಸಾವಿರದ ಇಪ್ಪತ್ತ್ ಮೂರು ಮೇ ಮೂರನೇ ತಾರೀಕಿಗೆ ನಾವು ಕಟೀಲ್ ದೇವರ ಎದುರಿಗೆ ಮುಹೂರ್ತ ಮಾಡಿದ್ದು. ಅದೇ ಎರಡು ಸಾವಿರದ ಇಪ್ಪತ್ನಾಲ್ಕು ಮೇ ಮೂರನೇ ತಾರೀಕಿಗೆ ಇದರ ಮೊದಲ ಪ್ರೀಮಿಯರ್, ಈ ಚಿತ್ರದ ಮೊದಲ ಪ್ರೀಮಿಯರ್ ಆದದ್ದು ಕತಾರ್ನಲ್ಲಿ. ಅಂದ್ರೆ ಸ- ಸರಿಯಾಗಿ ಒಂದು ವರ್ಷ ನಾವು ಚಿತ್ರ ಮಾಡಕ್ಕೆ ತಗೊಂಡಿದ್ದೇವೆ. ಇವತ್ತಿಗೆ ಈ ಚಿತ್ರ ಆ, ಬಹಳಷ್ಟು ಕಡೆಯಲ್ಲಿ ಪ್ರೀಮಿಯರ್ ಶೋಗಳನ್ನು ಕಂಡಿವೆ. ಆ, ದುಬೈ, ಅಬುಧಾಬಿ, ಕತಾರ್, ಬಹರೇನ್ ಹಾಗೂ ಯ- ಇನ್ನು ನಾಳ್ದು ಒಮಾನ್ನಲ್ಲಿ ಕೂಡ ಪ್ರೀಮಿಯರ್ ಮಾಡ್ಲಿಕ್ಕಿದ್ದೇವೆ. ಆ, ಒಳ್ಳೆಯ ಒಂದು ಅಭಿಪ್ರಾಯ ಜನರು ಅಲ್ಲಿ ತಿಳಿಸಿದ್ದಾರೆ. ಚಿತ್ರ ಚೆನ್ನಾಗಿ ಮೂಡಿಬಂದಿದೆ, ವಿಭಿನ್ನ ಶೈಲಿಯಲ್ಲಿದೆ ಆ, ಅಂತ ಹೇಳಿದ್ದಾರೆ. ನಮಗೆ ತುಂಬಾ ಖುಷಿಯಾಗಿದೆ. ಏ, ಅದೇ ಇಲ್ಲಿ ಮಂಗಳೂರಿನಲ್ಲಿ ನಾವು ಸುರತ್ಕಲಲ್ಲಿ, ಉಡುಪಿ, ಪಡುಬಿದ್ರಿ ಹಾಗೂ ಮಂಗಳೂರಿನ ಭಾರತ್ ಸಿನಿಮಾಗಳಲ್ಲಿ ಕೂಡ ನಾವು ಪ್ರೀಮಿಯರ್ ಶೋಗಳನ್ನ ಕಾಣಿಸಿದ್ದೇವೆ. ಆ, ಜನಭರಿತ ಹೌಸ್ಫುಲ್ ಪ್ರೀಮಿಯರ್ ಶೋ ನಡೆದಿದೆ. ನೋಡಿದವರೆಲ್ಲರೂ ಕೂಡ ಚಿತ್ರ ಬಹಳ ಚೆನ್ನಾಗಿದೆ, ಕತೆ ಚೆನ್ನಾಗಿದೆ, ಆ, ನಿರ್ದೇಶನ ಮಟ್ಟ ಸಾಗಿದೆ, ಎಲ್ಲ ಹಾಸ್ಯ ಆಗ್ಲಿ ಅಥವಾ ಪ್ರೇಮ ಕಥೆ ಆಗ್ಲಿ ಪ್ರತಿಯೊಂದು ರೀತಿಯ ಅಂಶಗಳು ಇದರಲ್ಲಿದೆ ಅಂತ ಹೇಳುವಾಗ ನಮ್ಗೆ ಎಲ್ರಿಗೂ, ನಮ್ಮ ಟೀಮ್ನವರಿಗೆ ಧನ್ಯದ ಭಾವ ಬರೋದು ಸಹಜ. ಸೊ ಈ ಚಿತ್ರ ಜೂನ್ ಹದಿನಾಲ್ಕಕ್ಕೆ ಮಂಗಳೂರಿನಾದ್ಯಂತ ಆ, ಬಿಡುಗಡೆ ಆಗಲಿದೆ. ಹದಿನಾಲ್ಕು ತಾರೀಕಿಗೆ, ಜೂನ್ ಹದಿನಾಲ್ಕಕ್ಕೆ. ಇದರ ಬಗ್ಗೆ ನಾವು ತಾವು ಎಲ್ಲರಿಗೂ ತಿಳಿಸ್ಬೇಕು ಅಂತ ಕೇಳ್ಕೊತೇನೆ.
ಸೊ ನಮ್ಮ ಶೂಟಿಂಗ್ ಸ್ಟಾರ್ಟ್ ಆಯ್ನಿ ಮೇ ಮೂಜೆಗ್. ಒವ್ವೇ ಸಿನಿಮಾ ಆವಡಾಂಡ ಆಕ್ಟರ್ಸ್ ನಕುಲು ಮಸ್ತ್ ಬೋಡಾಪುಂಡು. ಸೊ ನಮ್ಮ ಒಂಜಿ ಐಡಿಯಾಲಜಿ ಇತ್ತಂಡ್ ಪಂಡ ನಮ್ಮ ಆಯ್ನಾತ್ ಹೊಸ ಮೋನೆಲೆಗ್ ಚಾನ್ಸ್ ಕೊರ್ದು. ಎಂಕ್ಲ ಒಂದೆನ್ನ ಫಸ್ಟ್ ಮೂವಿ. ಸೊ ಎನ್ನೊಟ್ಟಿಗೆ ಮಸ್ತ್ ಜನಕುಲು ಫಸ್ಟ್ ಟೈಮರ್ಸ್ ಇತ್ತೇರು. ಆಂಡ ಹಿರಿಯ ಕಲಾವಿದರೆಲ್ಲ ಆತೇ ಮುಖ್ಯ. ಅಂಚಾದ್ ನಮ್ಮ ತುಳುನಾಡ ಮಾಣಿಕ್ಯ ಅರವಿಂದನ್ನ ಇತ್ತೇರು ನಮ್ಮೊಟ್ಟಿಗೆ, ಸದಾಶಿವನ್ನ ಇತ್ತೇರು, ರೂಪಕ್ಕ, ನಮಿತಕ್ಕ, ಅಕಲ್ನ ಮಾತ ಮಾರ್ಗದರ್ಶನ ನಮ್ಮಂಚಿತ್ತಿನ ಹೊಸ ಕಲಾವಿದರಿಗೆ ತಿಕ್ಕುದು. ಯಾನ್ ಅವಡ್ ಎನ್ನ ಕೋ ಸ್ಟಾರ್ ಆದ್ ದೀಕ್ಷಾ ಬಿಶೆ ಹೀರೋಯಿನ್ ಮಲ್ದಿತ್ತೇರು. ಐಡ್ ಬೊಕ್ಕ ಪ್ರಜ್ವಲ್ and ಹರ್ಷಿತಾ, ನಮ್ಮ ನಾಲ್ ಜನ ಒಂಜಿ ಹೊಸತನ ಕನೆರೆ ಟ್ರೈ ಮಲ್ದಿತ್ತ. ಸೊ ನಮ್ಮ ಈ ಜರ್ನಿಗೆ ನಮ್ಮ ಡೈರೆಕ್ಟರ್ಸ್ ನಕುಲು ತೇಜನ್ನ, ತೇಜಸ್ ಪೂಜಾರಿ ಬೊಕ್ಕ ಎಲ್ಟನ್ ಮಾಸ್ಕರೇನಸ್ ಮಸ್ತ್ ಸಹಾಯ ಮಲ್ತೇರು. ಸೊ ಈ ಈ ಪೂರ ಟೀಮ್ ಎದುರು ಬೋರ್ಡ್ ನಮ್ಮ ಪ್ರೊಡ್ಯೂಸರ್ಸ್ ನಕುಲು ವಿಲ್ಸನ್ ಸರ್, ವಿದ್ಯಾ ಮ್ಯಾಮ್ ಬೊಕ್ಕ ಹರೀಶ್ ಶೆಟ್ಟಿ ಎನ್ನ ಡ್ಯಾಡಿ. ಸೊ ಅಕುಲು ಎಂಕ್ಲೆಗ್ ಕಂಪ್ಲೀಟ್ ಸಪೋರ್ಟ್ ಕೊರ್ದಿತ್ತೆರ್. ಅಕುಲು ನಮ್ಮ ವಿಷನ್ ಗಿತ್ತಿನ ಮಿತ್ ಒಂಜಿ ಬಿಲೀಫ್ ಇತ್ತು ನಕ್ಲೆಗ್. ಸೊ ಅಕುಲು ಏಪಲ ನಮ್ಮ ಓಲ ಕ್ವಶನ್ ಮಲ್ದಿತ್ತಿಜೆರ್. ಬೊಕ್ಕ ಡೈರೆಕ್ಟರ್ ಸರ್ ನಕ್ಲೆನ ಮಿತ್ ಮೋಹನ್ ಸರ್ ಆವಡ್ ನಮ್ಮ ಇಡೀ ತಂಡಗ್ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಇತ್ತು. ಸೊ ಯಾನ್ ಪ್ರತಿ ಸತಿ ಪನ್ಪೆ that ಈ ಸಿನಿಮಾ ತಂಡ ಅಂತ ಎಂಕುಲು ಲೆಪ್ಪುಜ, ಎಂಕುಲು ಏಪಲ ಒಂಜಿ ಕುಟುಂಬ ಅಂತ ಲೆಪ್ಪುನು. ಲೇಪಂಡ ಒರಿಯನ ಮೇಲೆ ಮಾತೆಲ್ಲ ಒಟ್ಟು ಸೇರ್ದು ಮಲ್ತೊಂದಿತ್ತು. ಸೊ ಐದಾದ್ರೆ ಎಂಕ್ಲೆಗ್ ಬೇಗ ಈ ಸಿನಿಮಾ ಮುಗಿಯರಾಂಡ್. ಬೊಕ ಈ ಸಿನಿಮಾದ ಶೂಟಿಂಗ್ ಆಯಿ ಬೊಕ್ಕ ನಮಕ್ ಪೋಸ್ಟ್ ಪ್ರೊಡಕ್ಷನ್ ಮ್ಯೂಸಿಕ್ ನಮ್ಮ ಪ್ಯಾಟ್ಸನ್ ಪಿರೇರಾ ಬಂದಿರ್ತಾರೆ, ನಮ್ಮನೆ ಊರ್ದಾರೆ, ಬಟ್ ಇತ್ತೆ ದುಬೈ ಉಲ್ಲೆರ್. ಬೊಕ ಸಾಯಿಶ್ ಭರದ್ವಾಜ್ ಉಂದೆಕ್ ಬ್ಯಾಕ್ ಗ್ರೌಂಡ್ ಸ್ಕೋರ್ ಕೊಡ್ತೇವೆ. ಸೊ ಇಂಚಿಂತ ಪೂರ Highly talented and passionate ಮಾತೆಲ್ಲ ಮನಸ್ಸು ದೀದಿ ಸಿನಿಮಾ ಬೇಲೆ ಮಲ್ದಿನಿ. ದಾಯೆ ಉಂದು ಎಂಕ್ಲೆನ ಸುರುತ ಸಿನಿಮಾ ಸುಮುಖ ಪ್ರೊಡಕ್ಷನ್ಸ್ ಅಕ್ಲ್ನ. ಸೊ ಎಂಕ್ಲೆಗ್ ಒಂಜಿ ಹೊಸತನ ಕೊರೊಡುಂದು ಬಾರಿ ಆಸೆ ಇರ್ತದೆ. ಐತ ಒಟ್ಟಿಗೆ ಎಂಕ್ಲೆಗ್ ಒಂಜಿ ಬಾರಿ ಶೋಕದ ಅಂಚನೆ ಬಾರಿ ಪೊರ್ಲುದ ವಿಲನ್ಲ ಬೋಡಿತ್ತು ಇರ್ತದೆ. ಸೊ ಐಕ್ ವಿಕಾಸ್ ಪುತ್ರನ್ ಎಂಕ್ಲೆಗ್ ಬರ್ತದೆ ಅವು ಪಾಠನ್ ಮಲ್ತೆರ್. ಸೊ ಆರ್ನ ಕ್ಯಾರೆಕ್ಟರ್ ಎಲ್ಲ ಬಾರಿ ಪುಗಾರ್ದೆ ನಮ್ಮ ಈ ಸಿನಿಮಾ. ಸೊ ಅಂಚ ಈ ಸಿನಿಮಾ ಬಂದ್ಬಿಟ್ಟು ಬಂದಾಟ ಒಂಜಿ ಪತ್ತು ಪದಿನೈದು ಜನರದ ಆತಿನತ್ತೆ ನೂರು ಜನದ ಜಾಸ್ತಿ ನಮಕ್ ಸಹಾಯ ಮಲ್ದೇರು. ಸೊ ಈ ಸಿನಿಮಾ ಆಲ್ರೆಡಿ ಕುಡ್ಲಡ್, ಸುರತ್ಕಲ್, ಪಡುಬಿದ್ರಿಡ್, ಉಡುಪಿಡ್ ಪ್ರೀಮಿಯರ್ಸ್ ಆತಂಡ್. ಪಡುಬಿದ್ರಿಡ್ ಫಸ್ಟ್ ಟೈಮ್ ರೆಡ್ ಪ್ರೀಮಿಯರ್ ಆದಿತ್ತಂಡ್. ಪುತ್ತೂರ್ಲ for the first time red screen premiere ಆತಂಡ್. ಜನಕುಲ್ ಮಸ್ತ್ ಖುಷಿಟ್ ನಮ್ಮನ್ನ ಎದ್ಕೊಂದೇರು. ಮಾತೆರೆಗ್ಲ ನಮ್ಮ ಸಿನಿಮಾ ಬಾರಿ ಇಷ್ಟ ಆತಂಡ್. ನನ್ನ ಜೂನ್ ಪದ್ನಾಲ್ಕು ನಮ್ಮ ಈ ಸಿನಿಮಾ ಥಿಯೇಟ್ರಿಕಲ್ ರಿಲೀಸ್ ಬರ್ಪುಂಡು. ಸೊ ಆಲ್ರೆಡಿ ಆಯ್ತು ಅಡ್ವಾನ್ಸ್ ಬುಕಿಂಗ್ ಓಪನ್ ಆತಂಡ್. ಸೊ ಮಾತ ಮಾಧ್ಯಮ ಮಿತ್ರರಿಗ್ಲ ಒಂಜಿ ರಿಕ್ವೆಸ್ಟ್, ನಿಖಲ್ನ ಸಪೋರ್ಟ್ ಇತ್ತು ಎಂಕುಲು ಗೆಂದೊಲಿ. ದಾಯೆ ನಿಕುಲು ಫಸ್ಟ್ ಟೈಮ್ ನಮ್ಮ ಫಸ್ಟ್ ಪ್ರೆಸ್ ಮೀಟ್ ಇಲ್ಲ ನಿಕುಲು ಎಂಕ್ಲೆಗ್ ಮಸ್ತ್ ಸಹಾಯ ಮಲ್ತಿತ್ತಾರೆ. ಸೊ ಐತಾದ್ರ ಸುಮುಖ ತಂಡ ಇಡೆಮುಟ ಬೈದದೆ. ನಾನು ಈ ತಂಡ ಎದುರು ಬೋರ್ಡ್ ಅಂಡಲ ನಿಖಲ್ನ ಸಹಾಯ ಮಸ್ತ್ ಬೋರ್ಡ್ ಆಪುಂಡು. ಆ, ಬೊಕ್ಕ ಜೂನ್ ಪದ್ನಾಲ್ಕು ರಿಲೀಸ್ ಆಪುನ ಈ ಕಾರ್ಯಕ್ರಮದ ಫಸ್ಟ್ ಶೋ ಪತ್ತೊಂಜಿ ಗಂಟೆಗೆ ಭಾರತ್ ಸಿನಿಮಾಸ್ ಆಪುಂಡು. ಸೊ ಐತ ಕಾರ್ಯಕ್ರಮ ಪತ್ತರಕ್ಕೆ ನಮ್ಮ ದಿಯೊಂದುಲ್ಲ ಉದ್ಘಾಟನಾ ಕಾರ್ಯಕ್ರಮ ಪತ್ತರಕ್ಕೆ ನಮ್ಮ ಭಾರತ್ ಸಿನಿಮಾಸ್ ನಮ್ಮ ಒಂದು ಫಸ್ಟ್ ಉದ್ಘಾಟನಾ ಕಾರ್ಯಕ್ರಮ ಮಲ್ತೊಂದುಲ್ಲ. ಸೊ ಮಾತೆರ್ಲ ಐಕ್ ಬರೊಡುಂದು ಪರ್ಸನಲ್ ಆದ್ ಪನೊಂದುಲ್ಲೆ. Thank you.
Uh, in ಒಂಚೂರು ಬಾಂಬೆದ tulu, so <laughs> please bear with me. Uh, secondly, uh, I want to thank Sumukha Production. Uh, as if uh, I have no contacts in uh, Coastal Wood. So I am from Bollywood. I am working in Bollywood industry since twenty-five years. So Ancha Elton na Gurta, Elton in a co-director. So he is from Mangalore and he works for me. Uh, so Siddharth, na, as uh, Siddharth has mentioned, so Elton was the contact. So Elton approached me. Uh, he calls me Tejanna with love. So Tejanna, there's one project as a director. My basic profession is I'm a choreographer in Bollywood. So uh, it's my first experience as a director. So uh, Elton told me that there's a project, uh, you have to direct the movie. So I was very confident enough because I have an experience of twenty-five years. I know the camera, I know acting and everything. So wasn't that difficult for me. But uh, yeah, a bit of nervousness because of my first movie as a director. But uh, thank you so much to all my cast that they have supported me so much, especially all the veteran actor, actors like uh, Arvind sir, uh, Sadashiva Amin, Rupa Vakadi, then uh, Saraswati. So all these, Namita, sorry, Namita.
Namita.
So uh, they all have supported so much. And uh, Especially Mohan sir, because, uh, it's his story. So whatever he wanted, we have tried to execute it. And, uh, it's, uh, it was a challenge, uh, because the expectation was the movie should come up till Bollywood level. I don't want to compare it because Bollywood and Coastalwood is two different, uh, industries. Both have their equal genres, both have their, uh, energies, different energies. So, uh, but I hope I have, uh, come up till the, that level and, uh, tried my best. Especially, you all have seen, uh, like, uh, it's always people who, who are in front of the screen, uh, they get the appreciation. I want to specially thank my D O P, Chantu sir, my editor, Ganesh, uh, my, uh, C C R team, entire, uh, C C R team. Uh, Ganesh, uh, there was one more Ganesh, uh, from Bang-, Bangalore, uh, Jimmy Jib and, uh, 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 camera department, and Prajnesh especially. Prajnesh is from C C R, who helped us, uh, promote the movie, and our C G department, P Studios, who are from Bangalore. So I actually want the people who are behind the camera, who work a lot to get this thing till that level. So I personally want to thank them. Patson Pereira, our music director, who has, uh, composed three songs of, uh, this movie, and, uh, Sayesh Bharadwaj, who has, uh, composed two songs. And the B G M is from Sayesh Bharadwaj, whose, uh, company's name is Soin, uh, Noise Studio, I guess. Yeah. And, uh, everyone who are behind the camera, who work a lot to get the movie thing ahead. Uh, and, uh, I hope our thing has come up very well. Uh, I think you guys are the best judge, to, because we, we are the parents. Uh, ನಮಕ್ ನಮ್ಮ ಜೋಕುಲ್ ಮಾತ ಪೊರ್ಲನೆ ಒಪ್ಪುಡು, ಆ ನಮ್ಮ ಜೋಕುಲ್ ಮಸ್ತ್ ಎಡ್ಡೆ ಅನ್ನೋದು. And so ಅಂಚ ಎಂಕುಲ್ ಪನೊಂದೇ ಉಪ್ಪು ಎಂಕಲ್ನ ಮೂವಿ ಮಸ್ತ್ ಎಡ್ಡೆ ಬೈದಿಂಡು ನಿಕುಲ್ ಪೋತುಲೆ ಅಂಡ ಎಂಕ್ಲೆಗ್ ಅವು ಪನ್ರೆ ಇಜ್ಜಿ. I want you guys to go and judge our movie. If, uh, is there any, uh, criticism, please tell us that we are very acceptable and we want to correct it because we want to move on forward and get our Coastalwood to the next level.
ಮತ್ತೆ ಮೋಹನ್ ಸರ್ ನಮ್ಮ ಸಿದ್ಧಾರ್ಥ ಪಣ್ಲೆಕ್ಕನೆ ನಮ್ಮ ಒಂದೊಂಜಿ ಮೂವಿ ಕುಟುಂಬದ ಲೆಕ್ಕನೆ ಒಂಜಿ ಟೀಮ್ ಕಟ್ಟದು ಎಂಕಲ್ ಮಲ್ತದ. ಎಂಕಲೊಂಜಿ tulu ಇಂಡಸ್ಟ್ರಿ ಸ್ಪೆಷಲ್ ಆದ್ ಒಂಜಿ ಮೂವಿ ಕೊರಡು ಪಂಡದ್ ಎಂಕಲೊಂಜಿ ಮಸ್ತ್ ಹೆವಿ ಮಾತೆರ್ಲ ಎಫರ್ಟ್ ಪಾಡ್ದೆರ್ ನೆಟ್. ಅಂಚ ಎಂಕ್ಲೆಗ್ ನಿಕಲ್ನ ಸಹಕಾರ ಫಸ್ಟ್ ಬೋಡಾಪುಂಡು. ದಾಯೆ ಪಂಡ ಮಾಧ್ಯಮ ಮಿತ್ರರ್ನ ಎಂಕ್ಲೆಗ್ ಮಾತೆರೆಗ್ಲ ಎತ್ತವಡಂಡ ನಿಕಲ್ನ ಎಂಕ್ಲೆಗ್ ಸಹಕಾರ ಮಸ್ತ್ ಅಗತ್ಯ. ಅಂಚಾದ್ ನಿಕಲ್ ಎಂಕ್ಲೆಗ್ ಮಾತೆರ್ಲ ಸಹಕಾರ ಕೊರ್ದು ಎಂಕ್ಲೆಗ್ ಜನಕುಲು ಎಂಕುಲು ಥಿಯೇಟರ್ ಬತ್ತ್ ಎಂಕ್ಲೆಗ್ ತೂಪ ಲೆಕ್ಕ ನಿಕಲ್ ಮಲ್ಪೊಡು. ದಾಯೆ ಪಂಡ ಎಂಕಲ್ ಆತ್ ಫಿಲ್ಮ್ ಎಫರ್ಟ್ ಪಾಡ್ದ.
ಕಾಸ್ದ ವಿಷಯ ಅಂದ ಎಂಕ್ಲೆಗ್ ಫಿಲ್ಮ್ ಎಡ್ಡೆ ಬರೋಡು ಪಂಡದ್ ಎಂಕುಲು ಮಸ್ತ್ ಎಫರ್ಟ್ ಪಾಡ್ದ. ಐಕ್ ಬೋಡಾದ್ ಎಂಕ್ ಮಾತೆರ್ನ ಸಹಕಾರ ಎಂಕ್ಲೆಗ್ ಬೋಡಾಪುಂಡು. ದಾಯೆ ಪಂಡ ಎಂಕ್ಲೆಗ್ ನನ ಮಿತ್ತ್ ಫಿಲ್ಮ್ ಮಲ್ಪೊಡಂಡ ಎಂಕ್ಲೆಗ್ ಜನಕುಲು ಬತ್ತೆರ್ನ ಮಾತ್ರ. ಪಂಡ ಇತ್ತೆ ಪ್ರೊಡ್ಯೂಸರ್ ನಕ್ಲು ಬರಿಯರ್ನ tulu ಇಂಡಸ್ಟ್ರಿಗೆ ಒಂತೆ ಪಿರ ಜಾರುವೆರ್. ಅಂಡ ಎಂಕುಲು ಇತ್ತೆ ಒಂದೇನು ಇಜ್ಜಿ, ಎಂಕ್ಲ ಜನಕುಲು ಆಲ್ರೆಡಿ ಪ್ರೀಮಿಯರ್ ಶೋಡ್ ಪೂರ ಜನಕುಲು ಮಸ್ತ್ ಬೈದ್ ಬತ್ತದೇರು. ಅಂಡ ನಮ್ಮ ಪಿಕ್ಚರ್ಗೆ ಎಡ್ಡೆ ಪಂತೆರ್. ನನ್ನಂತ ಎಂಕ್ಲೆ ಬತ್ ಮಾತೆರ್ಲ ನಿಕುಲು ಪೂರ ಸಹಕಾರ ಕೊರಿಯರ್ನ ಎಂಕ್ಲೆಗ್ ನನ್ನಂತೆ ಎನರ್ಜಿ ಕೊರ್ಲೆಕ್ ಆಪುಂಡು. ಅಂಚಾದ್ ಎಂಕ್ಲೆಗ್ ನಿಕಲ್ನ ಮಸ್ತ್ ಸಪೋರ್ಟ್ ಬೋಡು ಪಂಡದ್ ಯಾನ್ ನಿಕ್ಲೆಡ ರಡ್ಡ್ ಪಾತೆರ ಪಂಡದ್ ನಮ್ಗೆ.
ಅಬ್ರಾಡ್ the already release ಆದ ಎಡ್ಡೆ ರೆಸ್ಪಾನ್ಸ್ ಬರೋದಿಲ್ಲ. ಐತ ಮಿತ್ತ್ ಎಂಕ್ಲೆಗ್ Dubai may be next week re release ಕೇನೊಂದುಲ್ಲೆರ್. ಒಂಜಿ ಎಡ್ಡೆ ವಿಷಯ, ಆಫ್ಟರ್ ವೆರಿ ಲಾಂಗ್ ಟೈಮ್ tulu ಈ ರೀತಿಯ ರೆಸ್ಪಾನ್ಸ್ ಸಿಗೊಂದಿತ್ತು. ಬೊಕೊಂಜಿ ನಿಕ್ಲೆಡ ರಿಕ್ವೆಸ್ಟ್ ದಾದ ಪಂಡ, tulu ಸಿನಿಮಾ ಅಂತ ನನಗಿಂತ ಇನಿ ಪ್ರೆಸ್ ಮೀಟ್ ಆಪುಂಡು. ಸೊ ರೆಗ್ಯುಲರ್ ಅದೇ ಗುರುವಾರ ಪ್ರೆಸ್ ನೋಟ್ ಶೇರ್ ಆಪುಂಡು, ಇಂಚ ಪೂರ ಉಪ್ಪುಂಡು. ಒಂದು ಅತ್ತಂದೆ ಇತ್ತೆ ಕಾಸರಗೋಡು ಅಂದಾಗ ಎಂಕ್ಲೆಗ್ ಇಮಿಡಿಯೇಟ್ ಫಸ್ಟ್ ವೀಕ್ ಪೋಯರ ಆಪುಂಡು. ದಾಯೆ ಜನಕ್ಲೆಗ್ ಕೆಲವೊಂಜಿ tulu ಸಿನಿಮಾ ಬಚ್ಚದ್ ಪೋತು then ತೂವಡ ಪೋವಡ. ಸೊ ಲಿಟ್ರಲಿ ದಾದ ಆಪುಂಡು, ಸೆಕೆಂಡ್ ವೀಕ್ ಇಜ್ಜಂಡ ಥರ್ಡ್ ವೀಕ್ ಟ್ರೈ ಮನ್ಪ. ಸೊ ನಿಕ್ಲೆಡ್ ಒಂಜಿ ರಿಕ್ವೆಸ್ಟ್, then ಒಂಚೂರು ಅಪ್ಡೇಟ್ ತೂವೊಂದಿತ್ತ ಮತ್ತೆ ಟೀಮ್ the page follow ಮಂತೊಂದಿತ್ತ. ಆ ರಿಲೀಸ್ ಡೇಟ್ ಕಾಯ್ತಲ್ ಉಪ್ಪುನಾಗ ಆಯ್ತು ಒಂಜಿ ಎಲ್ಲಿ ಆರ್ಟಿಕಲ್ ಆದುಪ್ಪ, ಆಯ್ತು ಒಂಜಿ ನ್ಯೂಸ್ ಇದೇ ಪೋಪುನಂಚಿದ ಒಂಜಿ ಅಡಿಷನಲ್ ಸಪೋರ್ಟ್ ಈ ಮೂವಿ ತಿಕ್ಕಡ್ ನಾನು ನಿಕ್ಲೆಡ ರಿಕ್ವೆಸ್ಟ್ ಮಂತೊಂದಿಲ್ಲ. ದಾಯೆ ಪಂಡ ಅಂದ್ ಒಂಜಿ ಒಳ ಒಂಜಿ ಮಟ್ಟಡ್ tulu ಚಿತ್ರರಂಗ ಜತೊಂದು ನನಗ ತುಡರ್ದಂಚಿನ ಮೂವಿ ಯಾನ್ ತೂತೆ, ಪರ್ಸನಲ್ ಮೂವಿ ತೂತೆ, ಬಾರಿ ಖುಷಿ ಆಗ್ತದೆ. ಲೈನ್ ಅಪ್ ಎಡ್ಡೆ ಆರೊಂಜಿ ಎಡ್ಡೆ ಕ್ವಶನ್ ಕೇಂದ್ರ, ಒಂಜಿ ಕಾಮಿಡಿಯನ್ ಮಾತ್ರ ಪಾಡ್ದು ಒಂಜಿ ಕಾಮಿಡಿಯನ್ ಅಂತ ಪಂತ ಸಿಚುವೇಶನ್ ಕಾಮಿಡೀಸ್ ಮಸ್ತ್. ಸೊ ಓಲ ಅರವಿಂದನ್ ಒರಿಯೇ ಕಾಮಿಡಿ ಕ್ಯಾರಿ ಮಂತೊಂದು ತೋಜೊಂದಿಜ್ಜಿ. ಇಡೀ ಪಿಕ್ಚರ್ ಉಪ್ಪುನ ಮಾತಾ ಕ್ಯಾರೆಕ್ಟರ್ಸ್ ಲ ಕಾಮಿಡಿ ಕ್ಯಾರಿ ಮಂತೊಂದು ಪೋಂದು. ಸೊ ಅವು ಮಸ್ತ್ ಒಂಜಿ ಚೇಂಜ್ ಓವರ್ ಪಾಯಿಂಟ್ ಅಂತ ಪನೊಲಿ ಈ ಮೂವಿ ಯಾನ್ ತೂಯಿನ ಮಟ್ಟಿಗೆ. ಸೊ ಈ ಒಂಜಿ ಚೇಂಜಸ್ ನಿಕ್ಲ್ ಒಂಚೂರು ಆ ಬೇತೆ ಅವಲಾದಪ್ಪು ಶೂಟಿಂಗ್ ಒಪ್ಪ ಸಕಲೇಶ್ಪುರ ಈ ಟೈಪ್ ರಿಲೀಸ್ ಆವೊಂದು ಉಪ್ಪುನಾಗ ಓಕೆ ಇಂಚಿನ ದಿನತ್ತಾನಿ ಮುಲ್ಪ ರಿಲೀಸ್ ಆವೊಂದು ಪಂಡ ಒಂಜಿ ಅಡಿಷನಲ್ ಸಪೋರ್ಟ್ ನಿಕ್ಲೆಗ್ ಮಾತೆರ್ಲ ಬೋಡು.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.